ಅಲ್ಲಿಪಾಕ ಅಲ್ಲಿಪಾಕ್ ಕೆಮ್ಮು ನೆಗಡಿ ಪಿತ್ತು ಕಪ ಕಿತ್ತು ಹೋತ್ರಿ ಅಲ್ಲಿಪಾಕ್ ರೀ ಅಲ್ಲಿಪಾಕ್ ಬರೇ ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಬರೇ ಹತ್ತು ರೂಪಾಯಿಗೆ ಅಲ್ಲಿಪಾಕ್ ಅಲ್ಲಿಪಾಕ್
ಅಂದ್ರೆ ಅಲ್ಲಿಪಾಕ ಏನಂದ್ರೆ ಕೆಮ್ಮು, ನೆಗಡಿ, ಕಫ, ಪಿತ್ತು, ಗಂಟ್ಲ ಸರಳ ಆಗುತ್ತೆ ರೀ ಸರ್.
ಕಿತ್ತು ಹೋತ್ರಿ ಅಲ್ಲಿಪಾಕ್ ರೀ ಅಲ್ಲಿಪಾಕ್ ಬರೇ ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಬರೇ ಹತ್ತು ರೂಪಾಯಿಗೆ ಅಲ್ಲಿಪಾಕ್ ಅಲ್ಲಿಪಾಕ್. ಆ ಬರ್ರಿ ಕಾಕಾರ ಅಣ್ಣಾರ ಅಜ್ಜರ ಮುತ್ತರ ಬರ್ರಿ ಬರ್ರಿ ಬರ್ತ ಬರ್ತಾವ್ರಿ ಅಲ್ಲಿಪಾಕ್ ರೀ ಅಲ್ಲಿಪಾಕ್.
ಪೂರ ಪೂರ ಹೆಸರು
ಊರ ಹೆಸ್ರು?
ಮಹಬೂಬ್ ಸಾಬ್ ಮಾಗಿರಿ, ಊರು ಸುಳಿಬಾಯಿ.
ಊರೇ
ಅಂದ್ರೆ ಅಲ್ಲಿಪಾಕ ಏನಂದ್ರೆ ಕೆಮ್ಮು, ನೆಗಡಿ, ಕಫ, ಪಿತ್ತು, ಗಂಟ್ಲ ಸರಳ ಆಗುತ್ತೆ ರೀ ಸರ್. ಹ್ಞೂ ಅಲ್ಲಿಪಾಕ ಅಂದ್ರೆ ಅದು ಬೆಲ್ಲದ್ರಿ.
ಅಲ್ಲ, ಅಂದ್ರೆ ಏನಿದು ಅಲ್ಲಿಪಾಕ ಅಂದ್ರೆ ಏನು?
ಕೈ ಹಿಡ್ಕೊರಿ, ಕೈ ಹಿಡ್ಕೊರಿ.
ಅಲ್ಲಿಪಾಕ ಅಂದ್ರೆ ಬೆಲ್ಲದ್ರಿ, ಅದು ಶುಂಠಿ ಹಾಕ್ತೀವಿ.
ಹಾಂ ಹಾಂ. ಏನೇ ಹೆಂಗೆ ಹೆಂಗೆ ಮಾಡ್ತೀರಿ ಸ್ವಲ್ಪ ಹೇಳ್ರಿ.
ಅಂದರೆ ಸರ ಮೊದಲು ಶುಂಠಿ ಹಾಕೋದು, ಬೆಲ್ಲ, ರಂಶಕ್ ಅಂತ ಅದು ಕೆಮ್ಮು ನೆಗಡಿದು ಔಷಧಿ ಸಿಗ್ತೈತೆ ರೀ ಫಾರ್ಮಸ್ ಅಂಗಡಿಯಾಗ, ಒಂಬತ್ತು ನೂರು ರೂಪಾಯಿ ಬಾಟ್ಲಿ. ಅದಕ್ಕೆ ರಂಶಕ್ ಅಂದರೆ ಬಾಟ್ಲಿ ಸರ್ ಅದು.
ಏನ್ರದು? ಹಾಂ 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 ಹಾಂ.
ಅದು ನಾ ಹನ್ನೆರಡು ಕಿಲೋದು ಅಲ್ಲಿಪಾಕ ಮಾಡಿದ್ರೆ ಹನ್ನೆರಡು ಕಿಲೋದು ಅದು ಹಾಕೋದ್ರಿ. ಹನ್ನೊ ಒಂದೊಂದು ಬುಂದು, ಒಂದೊಂದು ಹನಿ, ಒಂದು ಹನಿ, ಹನ್ನೆರಡು ಬುಂದು ಹಾಕೋದ್ರಿ ಅದು.
ಹ್ಞೂ ಹ್ಞೂ.
ಏನು ಅದಕ್ಕೆ ಅಲ್ಲಿಪಾಕ ಅಂತಂದು ಅದು ಮನುಷ್ಯಾಗ ಆರೋಗ್ಯಕ್ಕೆ ಭಾಳ ಚಲೋ ರೀ. ಹಾಂ, ಫಸ್ಟ್ಲಿಂದ ಸರ ಇದು ಬೆಲ್ಲದ್ರಿ ಸರ್. ಬೆಲ್ಲದ್ದು ಶುಂಠಿ ರುಬ್ಬಿ ಕ್ಯಾಸ ಅದ್ರಾಗ ಹಾಕ್ತೀರಿ, ಹಾಕಿ ಕುದಿಸೋದು, ಆಮೇಲೆ ರಂಶಕ್ಕೆ ಹಾಕೋದು, ಮೂರ ದಿನ ರೀ. ಆಮೇಲೆ ಸ್ವಲ್ಪ ಲವಂಗ ಇಲಾಚಿ ಹಾಕೋದು ರೀ. ಈ ಇಷ್ಟು ಐಟಮ್ ಐತ್ರಿ ಇದು. ಇದು ಹನ್ನೆರಡು ತಿಂಗಳೂ ಚಾಲು ಸರ್ ಇದು.
ಇದು ಕಂಟಿನ್ಯೂ ಮಾಡ್ತೀರಾ ಮಾಡ್
ಕಂಟಿನ್ಯೂ ಸರ್, ಕಂಟಿನ್ಯೂ. ಬ್ಯಾಸ್ಗೆ ಬಂದ್ರೆ ಚಾಲುನ, ಮಳೆಗಾಲ ಬಂದ್ರೆ ಚಾಲುನ, ಎಲ್ಲ ಬಂದ್ರೆ ಚಾಲುನ. ಒಟ್ಟು ನಾವು ಫಸ್ಟು ಐತಾರು ದಿವಸ ಕುಷ್ಟಿಗೆ ಹೋಗ್ತೀರಿ.
ಹ್ಞೂ.
ಆಮೇಲೆ ಸೋಮವಾರ ಬಸವನ ಬಾಗೇವಾಡಿ, ಬಸವನ ಮಂಗಳವಾರ ಕೆರೂರು, ಬುಧವಾರ ಕೋಲಾರ, ಬೆಸ್ತ್ಯಾರ ಇಲ್ಲ ಗುಳೇದಗುಡ್ಡು, ಶುಕ್ರವಾರ ಕಮತಿಗೆ, ಶನಿವಾರ ಬೀಳಿಗೆ ಸರ್. ಏಳು ದಿವ್ಸ ಏಳು ಊರಾಗ. ಹ್ಞೂ ಲಾಭ ಸರ ಎಲ್ಲ ತೆಗೆದು ನೀವೇನು ಇಲ್ಲ ಅನ್ನಂಗಿಲ್ಲ. ಹನ್ನೆರಡು ಕಿಲೋದು ಮಾರಿದ್ರಂದ್ರೆ ನಮ್ಗೆ ಇದ್ರಾಗ ಲಾಭ ಸಿಗೋದು ಆರುನೂರು ರೂಪಾಯಿ ಸಿಗುತ್ತೆ ರೀ ಒಂದು ದಿವ್ಸಕ್ಕೆ.
ಕ್ಕಿಂತ
ಒಂದು ದಿವ್ಸಕ್ಕೆ ಒಟ್ಟು ಹನ್ನೆರಡು ಕಿಲೋ ರೀ ಒಂದು ಊರಾಗ.
ಒಂದು ಊರಾಗ ಹನ್ನೆರಡು ಕಿಲೋ ಮಾರ್ತೀರಿ.
ಒಟ್ಟು ಎಲ್ಲಿ ಹೋದರೂ ಹನ್ನೆರಡು ಕಿಲೋನ ರೀ.
ಹ್ಞೂ.
ಏನು ರೀ?
ಈಗ ಮಣಿ ಇದ್ರ ಮ್ಯಾಗ ಅಂದ್ರೆ ನಿಮ್ದು ಮತ್ತೆ ಮತ್ತೆ ಬೇರೆ ಉದ್ಯೋಗ ಐತಿ?
ಹಾಂ, ಇದ್ರ ಮೇಲೆ ಸರ್. ಏ ಇಲ್ಲ ಇಲ್ಲ, ಕರೆ ಹೇಳ್ಬೇಕಂದ್ರೆ ಇದರ್ಲಿಂದ ನನ್ನ ಸಂಸಾರ. ಎರಡು ಮಕ್ಳು ರೀ, ಒಬ್ರು ಹೆಣ್ಮಕ್ಳು. ಹಾಂ, ಇದ್ರ ಮೇಲೆ ಜೀವನ ರೀ ನಂದು. ಏನು ಆಸ್ತಿಲ್ಲ ಪಾಸ್ತಿಲ್ಲ, ತಗಡಿದ ಮನ್ಯಾಗ ಸರ್. ಸುಳ್ಳು ಯಾಕೆ ಹೇಳಿ, ಸುಳಿ ಬಾಯಿ.
ಸುಳಿಬಾಯಿ.
ಏನು ರೀ, ಏನು ದೇವ್ರು ಕೊಟ್ಟಾನ ಒಂದು ತುತ್ತು ಅನ್ನ, ಯಾರಿಗೂ ಎಲ್ಲ ಸಂಚನ ಆರಾಮಾಗಿ. ಮೊದಲಿಂದ ಮಾಡಿದ್ದು ನಮ್ಮ ಮುತ್ತೆ ಮಾಡ್ತಿದ್ವಿ. ಅವ್ರ ಹೆಸರು ಮೊಹಮ್ಮದ್ ಅವ್ರು ರೀ. ಮೊಹಮ್ಮದ್ ನಮ್ಮ ಅವರು ಅಜ್ಜಾರು ಒಬ್ಬರು ಒಲ್ಲೆ ಅಂದರು. ನಾನು ಅದನ್ನ ನೋಡಿ ಕ್ಯಾಸ್ ಕಲಿತು ಇದು ಹಿಡಿದ್ರೆ ನನ್ನನ್ನು ತಲೆ ಇದ್ರಾಗ ಹೋಗುತ್ತಂತ ಸಾತ ದೇವ್ರು ಅನ್ನ ಕೊಟ್ಟಾನ್ರಿ ಇದು. ಈ ಅನ್ನದ ಮೇಲೆ ನಾವು ಹೊಂಟೀರಿ.
ಹ್ಞೂ ಹ್ಞೂ.
ಹ್ಞೂ, ಮತ್ತು ಯಾರ್ದು ಕಿರಿಕಿರಿ ಇಲ್ರಿ ಇದು.
ಏಳು ದಿವಸ ಒಟ್ಟು ಏಳು ಊರಾಗ ಅಡ್ಡಾಡ್ತೀವಿ ನೋಡಿ ಸರ್. ಹಾಂ, ಕೆಮ್ಮು, ನೆಗಡಿ, ಕಫ, ಪಿತ್ತು, ಗಂಟ್ಲ ಸರಳ ಆಗುತ್ತೆ ಸರ್. ಮನುಷ್ಯಗೆ ಎದೆಗೆ ಕಫ ಇರೋದು ಎಕ್ದಮ್ ಕಿಲ್ಲರ್ ರೀ ಸರ್ ಅದು. ಅದಕ್ಕೆ ಅಲ್ಲಿಪಾಕ ಅಂತ ಹೆಸರು ಇದ್ರ ಅಲ್ಲಿಪಾಕ. ಏನು ಜೀವನ ಅಂದ್ರೆ ಇದು ನೋಡಿರಿ ನಂದು. ಹಾಂ, ಇದು ಮಾರ್ಕ್ಯಾಸ ಜೀವನ ಮಾಡೋದು ರೀ.
ಹತ್ತು ರೂಪಾಯಿ ಬರೇ ಹತ್ತು ರೂಪಾಯಿ ಅಲ್ಲಿಪಾಕ್ ಅಲ್ಲಿಪಾಕ್. ಹಾ, ಬರ್ರಿ ಕಾಕರ, ಅಣ್ಣಾರ, ಅಜ್ಜರ, ಮುತ್ತಾರ, ಬರ್ರಿ ಬರ್ರಿ, ಫಸ್ಟ್ ತಗೋರಿ. ಅಲ್ಲಿಪಾಕ್ರ ಅಲ್ಲಿಪಾಕ್.